ಓಟು ಒಡೆದು ಹೋಗುತ್ತೆ.
ಏನ್ ಕಾರಣಕ್ಕೆ?
ಆದರೆ BJP ಏನು ತೀರಾ ಏನು ಸೋತೋಗೋದಿಲ್ಲ. ನಾನು ತಿಳಿದ ಮಟ್ಟಿಗೆ BJP ಕೊನೆ ಪಕ್ಷ ಮೋರ್ ದ್ಯಾನ್ ಹಾಫ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಲ್ಲ, ಕರ್ನಾಟಕದಲ್ಲಿ ಏನ್ ಕಾರಣಕ್ಕೆ ಗೊಂದಲ ಅಂತ?
ಹಾಂ,
ಏನ್ ಕಾರಣಕ್ಕೆ ಗೊಂದಲ ಕರ್ನಾಟಕದಲ್ಲಿ?
ಎಲ್ಲ ನೋಡಿ, ಇದು ನಮ್ಮ ಮೊದಲು ಇದು BJP ಏನಿತ್ತಲ್ಲ, ಇದರೊಳಗೆಲ್ಲ ಎಫೆಕ್ಟಿವ್ ಆಗಿರಲಿಲ್ಲ ಆ ಗೌರ್ಮೆಂಟು. ಅಧಿಕಾರಿಗಳೇ ಬಹಳ ಇದೇ ಮಾಡ್ತಾಯಿದ್ರು. ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆ ಎಲ್ಲ ಬಹಳ ಸಾಫ್ಟ್ ಆಗಿದ್ದರು, ಅದು ನಾನು ತಿಳಿದ ಮಟ್ಟಿಗೆ ಇದಕ್ಕೆಲ್ಲನ. ಆದರೆ ಈಗಿರೋ ಕಾಂಗ್ರೆಸ್ನವ್ರು ಇದ್ದಾರಲ್ಲ, ಅವ್ರು ಬಹಳ ಜೋರಾಗಿದ್ದಾರೆ ಅಧಿಕಾರಿಗಳ ಮೇಲೆ ಬಹಳ ಜೋರಾಗಿದ್ದಾರೆ. ಆದರೆ ಅವರು ಹೋಗ್ತಾ ಇರೋ ದಾರಿ ಸರಿಯಾಗಿಲ್ಲ. ಇದರೊಳಗೆಲ್ಲ ಎಲ್ಲರಿಗೂ ನೀವು ಫ್ರೀಯಾಗಿ ಕೊಡ್ತೀನಿ, ಫ್ರೀಯಾಗಿ ಕೊಡ್ತೀನಿ, ಹೆಣ್ಮಕ್ಳಿಗೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಕೊಡ್ತೀನಿ, ಇವೆಲ್ಲನೂ ಪಾಪ್ಯುಲರ್ ಆಗಿರ್ಬೋದೇ ಹೊರತು ಎಕಾನಮಿ ಇವಾಗ ಕಂಪ್ಲೀಟಾಗಿ ಇವ್ರಿಗೆ ಏನೂ ಹತ್ರ ಇಲ್ಲ, ಇಲ್ಲ ದುಡ್ಡೆಲ್ಲ ಇಲ್ಲ ಇವ್ರಿಗೆ. ಇವಾಗ ಅದಕ್ಕೆ ಏನು ಮಾಡ್ತಾರೆ, ಸೆಂಟ್ರನ್ನು ಬರೀ ಬೈತಾ ಇದ್ದಾರೆ ಅಷ್ಟೇ, ನಮಗೆ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ. ಕೊಟ್ಟದ್ದನ್ನೆಲ್ಲ ಇವ್ರು ಖರ್ಚು ಮಾಡ್ಕೊಂಡಿರ್ತಾರೆ. ಅವರು ಫೈನಾನ್ಸ್ ಮಿನಿಸ್ಟರು ಇದು ಮಾಡಿದ್ರೆ ಅವ್ರು ಕೊಡ್ತಾ ಇಲ್ಲ ಅಂತ ಅವರನ್ನು ಬೈತಾರೆ ಇದರೊಳಗೆಲ್ಲನೇ. ಒಂದು ಇವ್ರ ಭಾಷೆ ಇದೆಯಲ್ಲ, ಅದು ಅನ್ಡಿಗ್ನಿಫೈಡ್ ಲ್ಯಾಂಗ್ವೇಜು. ಇವರು ಏನು ಮಾತಾಡಬೇಕಾದ್ರೂ ಒಂದು ಡಿಗ್ನಿಟಿ ಬೇಡವೇ ಮಾತಾಡಬೇಕಾದ್ರೆ? ನಾವು ಯಾರ ಬಗ್ಗೆ ಯಾರನ್ನು ಟೀಕೆ ಮಾಡ್ತೀವೋ ಅವರನ್ನು ನಾವು ಗೌರವದಿಂದ ಕೊಟ್ಟು ಮಾತಾಡಬೇಕು. ಆ ಕಲ್ಚರ್ ಇಲ್ಲ ಇವ್ರಿಗೆ.